Hi hello ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಇವತ್ತು ನಾನು ಒಬ್ರು ಯುವ ನಟಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಸೀರಿಯಲ್ಗಳು ಮತ್ತೆ ಆ, ಸಿನಿಮಾದಲ್ಲಿ ಆಕ್ಟ್ ಮಾಡಿದಂತಹ ಆ, ಯುವ ನಟಿ ನಮ್ ಜೊತೆ Harini Nataraj ಅವರು ಇದ್ದಾರೆ. ಆ, ಅವ್ರ ಜೊತೆ ಮಾತಾಡೋಣ, ಏನೆಲ್ಲ ಚಾಲೆಂಜಸ್ ಬರುತ್ತೆ ಒಬ್ರು ಹೀರೋಯಿನ್ ಆಗ್ಬೇಕು ಅಥವಾ ಒಂದು ಒಳ್ಳೆ ನಟಿ ಆಗ್ಬೇಕು ಇಂಡಸ್ಟ್ರಿನಲ್ಲಿ ಅಂದ್ರೆ ಏನೆಲ್ಲ ಚಾಲೆಂಜಸ್ ಬರುತ್ತೆ, ಎಷ್ಟು ಕಷ್ಟ, ಯಾವುದೇ ರೀತಿ ಬ್ಯಾಕ್ ಗ್ರೌಂಡ್ ಇಲ್ದಾನೆ ಅಥವಾ ಬ್ಯಾಗ್ ಅದೇನೋ ಇದು ಹೇಳ್ತಾರಲ್ಲ back ground actor god father, so ಆತರ ಯಾವುದೇ ರೀತಿ ಇಲ್ದಂಗೆ ಆ, ಹೇಗೆ ಇಂಡಸ್ಟ್ರಿಗೆ ಬಂದ್ರು, ಏನೆಲ್ಲ ಚಾಲೆಂಜಸ್ ಇದೆ ಪ್ರತಿಯೊಂದು ತಿಳ್ಕೊತಾ ಹೋಗೋಣ.
God father.
ಸೊ ಬನ್ನಿ ಮೇಡಮ್, ನಮಸ್ತೆ.
ನಮಸ್ತೆ ಸರ್, ಹೇಗಿದ್ದೀರಾ?
ಹಾ ಸೂಪರ್. ಆಕ್ಚುಲಿ ನಿಮ್ಮ ಈಗ ಸದ್ಯದಲ್ಲಿ ಪ್ರೆಸೆಂಟ್ ಒಂದು ಸಿನಿಮಾ ಅಂತಂದ್ರೆ ಅವಳೇ ಕಾಂಚನ.
ಹೌದು,
ಓಕೆ, ಅದರಲ್ಲಿ ಒಮ್ಮೆ ಸೆಕೆಂಡ್ ಹೀರೋಯಿನ್ ತರ
ಸೆಕೆಂಡ್ ಹೀರೋಯಿನ್ ಮಾಡ್ತೀನಿ. ಹೌದು ಸರ್.
ಮೇಡಮ್, ಈಗ Harini Nataraj ಅಂದ್ರೆ ಮುಂಚೆ ಏನಾಗಿದ್ರು, ಈಗ ನಟಿ ಆಗಿದ್ದೀರಾ.
ಹ್ಮ್ ಹೌದು.
ಸೊ ನಟಿ ಆಗಿನ ಮುಂಚೆ ಏ- ಏನಾಗಿದ್ರಿ ಮುಂಚೆ?
ಇಲ್ಲ ಸರ್, ನಂದು ಫಸ್ಟ್ ನಾನು ಅರ್ನ್ ಮಾಡಿದ್ದಾಗ್ಲಿ ಅಥವಾ ಫಸ್ಟ್ ನಂದು ಕೆಲಸ ಅಂತ ಮಾಡಿ ನಾನು ಇಂಡಸ್ಟ್ರಿಯಲ್ಲೇನೆ. ಕಾಲೇಜಲ್ಲೇನೆ ಆಡಿಷನ್ ಅಂತ ಬಂದ್ರು, ಅಲ್ಲಿಂದನೇ ಶುರು ಆಗ್ತಾ ಹೋಯ್ತು ಜರ್ನಿ. ಬಟ್ ಮನೆಯಲ್ಲಿ ಏನಂತಂದ್ರು, ಎಜುಕೇಶನ್ ಮುಗಿಸ್ಕೊಂಡ್ಬಿಡು, ಆಮೇಲೆ ಬೇಕಿದ್ರೆ ನಿನಗೆ ತುಮ್ ಅಲ್ಲಿ ಇನ್ನ ಇಂಟ್ರೆಸ್ಟ್ ಇದ್ರೆ ನೀನ್ ಅಲ್ಲೇ ಕಂಟಿನ್ಯೂ ಮಾಡುವಂತೆ ಅಂತ ಸಪೋರ್ಟ್ ಮಾಡಿದ್ರು. ಹಂಗಾಗಿ ಸೊ ನನ್ಗೆ ಕ್ಯಾಂಪಸ್ ಎಲ್ಲ ಆಯ್ತು ಕಾಲೇಜಲ್ಲಿ. ಬಟ್ ನನಗೆ ಇಲ್ಲಿ ತುಂಬಾ ಜಾಸ್ತಿ ಇಂಟ್ರೆಸ್ಟ್ ಇತ್ತು.
ಹ್ಮ್ ಹ್ಮ್
ಸೊ ಹಂಗಾಗಿ ಇಲ್ಲ ನನ್ಗೆ ಇದೇ ಮಾಡ್ತೀನಿ ಅಂತಂದೆ. ಲಕ್ಕಿಲಿ ಪೇರೆಂಟ್ಸು ಸಪೋರ್ಟ್ ಮಾಡಿದ್ರು, ಹಂಗಾಗಿ ಕಂಟಿನ್ಯೂ ಆಗ್ತಾ ಹೋಯ್ತು.
ಅಂದ್ರೆ ಎಜುಕೇಶನ್ ಗಿಂತ ಗಮನ ನಿಮ್ದು ಇಲ್ಲೇ ಇತ್ತು. ಹ್ಮ್.
ಹೌದು ಹೌದು ಹೌದು.
ಏನ್ ಎಜುಕೇಶನ್ ಏನ್ ಕಂಪ್ಲೀಟ್ ಮಾಡಿ?
ಏನಕ್ಕೆ ಎಜುಕೇಶನ್ ಬಿ ಸಿ ಎ ಮಾಡಿದ್ದೀನಿ ಸರ್, ತುಮಕೂರು ಶೇಷಾದ್ರಿಪುರಂ ಕಾಲೇಜಲ್ಲಿ. ನಮ್ಮದೇ first batch two thousand seventeen ಅಲ್ಲಿ ನಾನು ಜಾಯಿನ್ ಆಗಿದ್ದು ಡಿಗ್ರಿ.
ಹ್ಮ್
ಅಲ್ಲಿ ಡಿಗ್ರಿ ಮುಗಿಸ್ಕೊಂಡು ಬಿ ಸಿ ಎ ಮುಗಿಸ್ಕೊಂಡು ನಾನು ಫಸ್ಟ್ ನೆಕ್ಸ್ಟ್ ಬಂದಿದ್ದು ಸಿನಿಮಾನೇ.
Cinema First actually ನಾವು ಯಾವುದೇ ಒಂದು ಸಿನಿಮಾ ಎಂಟ್ರಿ ಕೊಡ್ಬೇಕು ಅಂತ ಅಂದ್ರೆ ಅಟ್ಲೀಸ್ಟ್ ಒಂದು ರಂಗಭೂಮಿಯಿಂದ ಬಂದಿರ್ಬೇಕು, ಅಥವಾ ಇಲ್ಲ ಆ, ಯಾರಾದ್ರೂ ಒಬ್ರು ಗಾಡ್ ಫಾದರ್ ಇದ್ದು ಟ್ರೈನಿಂಗ್ ತಗೊಂಡು ಡ್ಯಾನ್ಸ್ ಕ್ಲಾಸು, ಆಕ್ಟಿಂಗ್ ಕ್ಲಾಸು, ಅದು ಇದು ಈ ತರದ್ ಏನಾದ್ರು ಟ್ರೈನಿಂಗ್ ತಗೊಂಡ್ರಾ ಹೆಂಗೆ?
cinema. ಹೌದು. ಹ್ಮ್ ಇಲ್ಲ ಸರ್, ಯಾವ ಗಾಡ್ ಫಾದರ್ ಅಂತಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಮೇ ಬಿ ಯಾರು ಇಲ್ವೇ ಇಲ್ಲ.
ಹ್ಮ್
ಅರೌಂಡ್ ಅಸ್ ನಮ್ ಯಾರೂ ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿ. ನಾನ್ ಫ ನಾನೇ ಫಸ್ಟ್ ಇಷ್ಟೊಂದು ಚಾಲೆಂಜಿಂಗ್ ತಗೊಂಡು ಇಷ್ಟೊಂದು ಇಲ್ಲ ಏನೋ ಒಂದ್ ಆಗುತ್ತೆ ಮಾಡ್ತೀನಿ ನಾನು ಅಂತ ಬಂದ್ರೆ ಅದ್ ನಾನೇ ಫಸ್ಟ್.
ಹ್ಮ್ ಹ್ಮ್
ಗಾಡ್ ಫಾದರ್ ಯಾರೂ ಇಲ್ಲ ಸರ್, ನನಗ್ ನಾನೇ, ನಮ್ಮಪ್ಪ ಅಮ್ಮ ಅಷ್ಟೇ, ಯಾರೂ ಇಲ್ಲ.
ಹ್ಮ್
ಇನ್ನ ಆಕ್ಟಿಂಗ್ ಕ್ಲಾಸಸ್ ಅಂತ ಯಾವ್ದು ಹೋಗ್ಲಿಲ್ಲ ನಾನು. ಆಕ್ಚುಲಿ ನನಗೆ ಹೆಂಗಪ್ಪ ಮಾಡೋದು ಏನಪ್ಪ ಮಾಡೋದು ಅನ್ನೋ ತರ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಬಟ್ ಆಮೇಲೆ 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 ಕಾನ್ಫಿಡೆನ್ಸ್ ಬರ್ತಾ ಹೋಯ್ತು. ಕ್ಯಾಮ್ರಾ ನೋಡಿದ್ರೆ ಆಕ್ಚುಲಿ ಭಯ ಆಗೋದು ಮುಂಚೆ, ಇವಾಗ ಕ್ಯಾಮ್ರಾ ನೋಡಿದ್ರೆ ಅಯ್ಯೋ ದೇವ್ರು ಬಂತಪ್ಪ ಅನ್ನಂಗ್ ಆಗುತ್ತೆ.
ಹ್ಮ್
ಸೊ ಭಯ ಆಗ್ತಿತ್ತು, ಬಟ್ ಇವಾಗ ಇವೆನ್ಚುಲಿ ಕಮ್ಮಿ ಆಯ್ತು. ಕಾನ್ಫಿಡೆನ್ಸ್ ಇದೆ, ಇವಾಗ ಮಾಡ್ತೀನಿ. ಯಾವುದೇ ರಂಗಭೂಮಿ ಟಚ್ ಇಲ್ಲ, ಯಾವ್ದು ಆಕ್ಟಿಂಗ್ ಕ್ಲಾಸಸ್ ಟಚ್ ಇಲ್ಲ, ಬಟ್ ಕಾನ್ಫಿಡೆನ್ಸ್ ಇದೆ.
ಕಾನ್ಫಿಡೆನ್ಸ್.
ಬಟ್ ಹಂಗೇನೆ ಇಲ್ಲಮ್ಮ ಚೆನ್ನಾಗಿ ಮಾಡ್ತಿದ್ಯಾ, ಇಂಪ್ರೂವ್ ಆಗು ಅಂತ ಹೇಳಿದ್ದಾರೆ.
ಹ್ಮ್ ನೀವು ಫಸ್ಟ್ ಯಾವ್ದು ಸೀರಿಯಲ್ ಸಿನಿಮಾನ ಮಾಡಿ?
ಹಂಗಾಗಿ ಖುಷಿ ಇದೆ. ಸಿನಿಮಾ ಸರ್ ಫಸ್ಟ್ ಮಾಡಿದ್ದು, ಶಾರ್ಟ್ ಮೂವೀಸ್ಗಳು ಮಾಡಿದೆ.
ಹ್ಮ್
ಶಾರ್ಟ್ ಮೂವಿ ಫಸ್ಟ್ ಬಂದು ಅಪ್- ಆ, ಅಪ್ಪ ಸಾರಿ ಪುಟ್ಟ ಅಂತ ಹೇಳ್ಬಿಟ್ಟು ಒಂದ್ ಮಾಡಿದೆ. ಅವ್ರ ಜೊತೆನೆ ಇನ್ನೊಂದು ಮ್ಯಾಜಿಕಲ್ ಜರ್ನಿ ಟು ಜಂಗಲ್ ಅಂತ ಮಾಡಿದೆ. ಇದು ಫಸ್ಟ್ ನಂದು ಎರಡು ಶಾರ್ಟ್ ಮೂವಿ.
ಹ್ಮ್
ಅದಾದ್ಮೇಲೆ ಡೈರೆಕ್ಟ್ ನಾನು ಮೂವಿ ಮಾಡಿದ್ದು ಅಂದ್ರೆ ಚಿಕ್ಕ ಕ್ಯಾರೆಕ್ಟರು, ಗೋವಿಂದ ಗೋವಿಂದ ಅನ್ನೋ ಮೂವಿಯಲ್ಲಿ ಚಿಕ್ಕ ಕ್ಯಾರೆಕ್ಟರ್ ಮಾಡಿದೆ. ಆಕ್ಚುಯಲ್ ಕ್ಯಾರೆಕ್ಟರು ಅಂದ್ರೆ ಒಂದ್ ಸ್ವಲ್ಪ ಆದ್ರೂ ಡೈಲಾಗ್ ಇದೆ, ಸ್ವಲ್ಪ ಆ, ಇದಳಪ್ಪ ಇವಳು ಅಂತ ಕಾಣಿಸ್ಕೊಳ್ಳೋದಂದ್ರೆ ಮಾನ.
ಹ್ಮ್
ಅದು ನನಗೆ ಏನಕ್ಕೆ ಸ್ಪೆಷಲ್ ಅಂತಂದ್ರೆ, ನಾನು ಬೆಂಗಳೂರಿಗೆ ಶಿಫ್ಟ್ ಆದ್ಮೇಲೆ, ನಾನು ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಬೆಂಗಳೂರು ಶಿಫ್ಟ್ ಆದೆ ಅಕ್ಟೋಬರ್ ಅಲ್ಲಿ. ಶಿಫ್ಟ್ ಆದ್ಮೇಲೆ ನಾನು ಆ, ಒಂದು ದೊಡ್ಡೋರು, ಕ್ಯಾರವ್ಯಾನು, ಕಾಸ್ಟ್ಯೂಮ್ಸು, ಮೇಕಪ್ ಅದೆಲ್ಲ ಫಸ್ಟ್ ನೋಡಿದ್ದು ಮಾನಾದಲ್ಲೇ.
ಹ್ಮ್ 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 ಓಕೆ.
ಆ, ಡೇವಿಡ್ ಅಂತ ಡೈರೆಕ್ಟರು, ರಮೇಶ್ ಅಂತ ಪ್ರೊಡ್ಯೂಸರು. ಚೆನ್ನಾಗಿತ್ತು ಸರ್. ಅಂದ್ರೆ ಅವರೆಲ್ಲರೂ ಅಷ್ಟು ದೊಡ್ಡ ಆ, ದೇವರಾಜ್ ಸರ್ ಮತ್ತೆ ಉಮಾಶ್ರೀ ಕಾಂಬಿನೇಷನ್ ಅಲ್ಲಿ ಮಾಡಿರೋದು, ಉಮಾಶ್ರೀ ಮ್ಯಾಮ್. ಎಷ್ಟು ಚಂದ ಇತ್ತು ಅಂತಂದ್ರೆ, ಅವ್ರನ್ನ ನೋಡಿದ್ರೆ ಅಪ್ಪ ಹೆಂಗ್ ಮಾತಾಡೋದು ಇವ್ರ ಹತ್ರ, ಹೆಂಗ್ ನಾವ್ ಹೆಂಗ್ ಆಕ್ಟ್ ಮಾಡೋದು.
ಅವರೆಲ್ಲ ಹೆಸರು ಮಾಡಿರೋಂಥ ಕಲಾವಿದರು.
ಹೌದು, ನಮಗೆ ನಂಗೆ ಲಿಟ್ರಲಿ ಸರ್ ಹೆಂಗಿತ್ತು ಅಂತಂದ್ರೆ, ನನ್ ಸೀನ್ ಹೆಂಗಿತ್ತು ಅಂದ್ರೆ, ಶ್ರೀನಿವಾಸ್ ಪ್ರಭು ಸರ್ ನನ್ನ ಅಪ್ಪನ ಕ್ಯಾರೆಕ್ಟರು. ಆ ಪಂಚಾಯತಿ ನಡೀತಾ ಇರುತ್ತೆ, ಶ್ರೀನಿವಾಸ್ ಸರ್ ನಿಂತಿರ್ತಾರೆ, ಎದುರುಗಡೆ ದೇವರಾಜ್ ಸರ್ ಇದಾರೆ. ನಾನು ಓಡ್ ಬಂದು ಅಪ್ಪಯ್ಯ ಅಂತ ಓಡ್ ಬಂದು ನಾನು ಏನೋ ಒಂದ್ ಹೇಳ್ಬೇಕು ಡೈಲಾಗು. ನನಗೆ ಓಡ್ ಓಡಕ್ ಆಗ್ತಿಲ್ಲ, ಕಾಲೆಲ್ಲ ಶಿವರ್ ಆಗ್ತಿದೆ.
ಹ್ಮ್ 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 ಫಸ್ಟ್ ಫಸ್ಟ್ ಸೀನ್ ಅದು.
ಹೆಂಗ್ ಸರ್ ಓಡ್ಲಿ, ಫಸ್ಟ್ ಟೈಮ್ ಇನ್ನ ದೇವರಾಜ್ ಹಾ ಫಸ್ಟ್ ಸೀನ್ ಅದು ನಂದು.
ಹ್ಮ್
ಆ, ದೇವರಾಜ್ ಸರ್ ಮುಂದೆ ಇದಾರೆ, ನನಗೆ ಹೆಂಗಪ್ಪ ಮಾಡೋದು, ಹೆಂಗಪ್ಪ ಹೋಗೋದು ಅನ್ನಂಗ್ ಆಗಿತ್ತು. ಬಟ್ ಹೆಂಗೋ ಮ್ಯಾನೇಜ್ ಆಯ್ತು. ಆಮೇಲೆ ಆ, ಶ್ರೀನಿವಾಸ್ ಸರ್ ಇದು ಡೈಲಾಗ್ ಹೇಳಿದ್ಲ ಇವಳು ಕರೆಕ್ಟ್ ಆಗಿ ಅಂತಂದ್ರು.
ಹ್ಮ್
ಬಟ್ ನಾನು ಡೈಲಾಗ್ ಕಟ್ ಮಾಡಿದೆ, ಅಂದ್ರೆ ಅರ್ಧ ಕಟ್ ಮಾಡ್ಬಿಟ್ಟು.
ಬಟ್ ಡಬ್ಬಿಂಗ್ ಇರುತ್ತಲ್ಲ ಸಿನಿಮಾದಲ್ಲಿ, ತೊಂದ್ರೆ ಇಲ್ಲ.
ಹಾ, ಸಿನಿಮಾದಲ್ಲಿ ಡಬ್ಬಿಂಗ್ ಇರುತ್ತೆ, ತೊಂದರೆ ಆಗಲ್ಲ. ಬಟ್ ಸೀರಿಯಲ್ಸ್ ಅಲ್ಲೆಲ್ಲ ಲೈವ್ ಇರುತ್ತಲ್ಲ, ಹಂಗಾಗಿ ಪ್ರೊನೌನ್ಸಿಯೇಷನ್ ಕೂಡ ಚೆನ್ನಾಗ್ ಬರ್ಬೇಕು ನಮ್ದು.
ಹ್ಮ್ ತುಂಬಾ ಇಂಪಾರ್ಟೆಂಟ್.
ಹೌದು, ಪ್ರೊನೌನ್ಸಿಯೇಷನ್ ಕರೆಕ್ಟ್ ಬರ್ಬೇಕು. ಹಿಂಗೆ ಶುರು ಆಗ್ತಾ ಹೋಯ್ತು ನಂದು.
ಎಷ್ಟು ಸಲ ಸೈಕಲ್ ಹೊಡೆದ್ರಿ ಸೀನ್ ಮಾಡ್ಬೇಕಾದ್ರೆ?
ಇಲ್ಲ ಸರ್, ಎರಡ್ ಸಲ.
ಹ್ಮ್ ಹ್ಮ್
ಆಕ್ಚುಲಿ ತ್ರೀ ಲೈನ್ಸ್ ಇತ್ತು ಡೈಲಾಗ್, ತ್ರೀ ಲೈನ್ಸ್ ಅಷ್ಟೇ ಇದ್ದಿದ್ದು. ಅವ್ರು ಅದನ್ನ ಲ್ಯಾಗ್ ಆಗುತ್ತೆ ಬೇಡ ಅಂತ ಹೇಳ್ಬಿಟ್ಟು ಒಂದೂವರೆ ಮಾಡಿದ್ರು. ಇನ್ನೇನ್ ಟೇಕ್ ತಗೊಳ್ಳಿ ನಾನು?
ಹಾ.
ಅದ್ರಲ್ಲೂ ನಾನು ಪಿಸಿ ಪಿಸಿ ಅಂತ ಹೇಳೋದು ಕಿವಿಯಲ್ಲಿ.
ಅಲ್ಲ, ಬಟ್ ಏನಾಗುತ್ತೆ, ಸ್ಟಾರ್ಟಿಂಗ್ ಕ್ಯಾಮ್ರಾ ನೋಡಿದಾಗ ಇವನ್ ಡೈಲಾಗ್ ಹೇಳೋದಕ್ಕಿಂತ ಹೆಚ್ಚಾಗಿ ಆ ಮೂಮೆಂಟು ಸ್ವಲ್ಪ ತಪ್ಪಾಗ್ಬಿಡುತ್ತೆ, ಪೊಸಿಷನ್.
ಸರ್, ನಂಗೆ ಕ್ಯಾಮ್ರಾ ನೋಡಿದ್ರೆ ಭಯ ಆಗ್ಲಿಲ್ಲ ಸರ್, ಆರ್ಟಿಸ್ಟ್ ನ ನೋಡಿದ್ರೆ ಭಯ ಆಗೋಯ್ತು.
ಹಾ.
ಅವರು ಎಲ್ರುನು ಟಾಪ್ ಅಲ್ಲಿ ಇದಾರೆ ಅವರು, ಮತ್ತೆ ಹೆಂಗ್ ನಾವಿನ್ನ ಇವಾಗ ಹೆಜ್ಜೆ ಇಡ್ತಿದೀವಿ, ಹೆಂಗ್ ಮಾತಾಡೋದು ಅಂತ. ಬಟ್ ಯಾರೂನು ಆತರ ಅನ್ಸ್ಲಿಲ್ಲ. ಅಂದ್ರೆ ಆ ಹೊಸಬ್ರು ನೀವು ಬೆಳೀರಿ ಅನ್ನೋ ತರನೇ ಸಪೋರ್ಟ್ ಇತ್ತು, ಚೆನ್ನಾಗಿತ್ತು ಆ ಟೈಮೆಲ್ಲ.
ಹ್ಮ್ ಆ, ನೀವು ಸ್ಟಾರ್ಟಿಂಗ್ ಇಂಡಸ್ಟ್ರಿಗೆ ಹೋಗುವಾಗ ಅಂದ್ರೆ ಆಡಿಷನ್ ಮುಖಾಂತರ ಹೋಗ್ತೀರಿ, ಮತ್ತೆ ಈ ಕೆಲಸ ಚಾಲೆಂಜಸ್ ಬರುತ್ತೆ.
ಹ್ಮ್
ಈ ಗಂಡ್ ಮಕ್ಳು ಅಂದ್ರೆ ಸ್ವಲ್ಪ ದುಡ್ಡು ಕೇಳುವಂಥದ್ದು, ಹೆಣ್ಮಕ್ಳು ಅಂದ್ರೆ ಸ್ವಲ್ಪ ಬೇರೆ ತರ ಇದ್ ಮಾಡೋದು, ಆ ತರದ್ ಏನಾದ್ರು ಚಾಲೆಂಜಸ್ ಬಂದ?
ಹ್ಮ್ ಹ್ಮ್ ಹೌದು ಹೌದು ಸರ್, ಹಾನೆಸ್ಟ್ಲಿ ನಾನು ಆಡಿಷನ್ಸ್ ಹೋಗಲ್ಲ. ಏನಕ್ಕೆ ಆಡಿಷನ್ಸ್ ಹೋಗಲ್ಲ ಅಂತಂದ್ರೆ, ಹೋಗ್ ಸ್ಟಾರ್ಟಿಂಗ್ ಅಲ್ಲಿ ಹೋಗ್ತಿದ್ದೆ, ನನಗೇನು ಇಂಡಸ್ಟ್ರಿ ಬಗ್ಗೆ ಗೊತ್ತಿಲ್ಲ ಅಂದಾಗ ನಾನು ಆಡಿಷನ್ ಸ್ಟಾರ್ಟಿಂಗ್ ಅಲ್ಲಿ ಹೋಗ್ತಿದ್ದೆ. ಅದ್ ಏನಾಗಕ್ ಶುರು ಆಯ್ತು ಅಂತಂದ್ರೆ, ಬರೀ ಪ್ರಮೋಷನ್ ಆಗಕ್ ಶುರು ಆಯ್ತು.
ಹ್ಮ್
ನೀವು ನೋಡಿ, ಮೇ ಬಿ ಹೌದು ಇರ್ಬೋದು, ನಾನು ಅದನ್ನೂ ಇಲ್ಲ ಅಂತ ಹೇಳಲ್ಲ. ಬಟ್ ಸೆವೆಂಟಿ ಪರ್ಸೆಂಟ್ ಏನಾಗುತ್ತೆ, ಪ್ರಮೋಷನ್ಸ್ ಅಂತ ಮಾಡ್ತಾರೆ, ಆ ಪ್ರಮೋಷನ್ ಅಂತ ಮಾಡ್ತಾರೆ.
ಅವ್ರ ಸಿನಿಮಾ ಪ್ರಮೋಷನ್ ಮಾಡ್ಕೊತಾರೆ.
ಎಲ್ಲೋ ತಗೊಂಡ್ರೆ ಯಾವ್ದೋ ಒಂದ್ ಮೂಲೆಯಲ್ಲಿ ನಿಂತಿರೋ ಕ್ಯಾರೆಕ್ಟರ್ ತಗೊಂಡ್ಬಿಡ್ತಾರೆ, ಹೋಗ್ತಾರೆ, ನಾವು ಆಡಿಷನ್ ಮಾಡಿದ್ವಿ ತಗೊಂಡ್ವಿ ಅಂತ ಅಂತಾರೆ.
ಹ್ಮ್
ಮತ್ತೆ ನೀವು ಹೇಳ್ದಂಗೆ ಚಾಲೆಂಜಸ್ ಹೌದು ಸರ್, ಬಂದೇ ಬರುತ್ತೆ. ಅದನ್ನಿಲ್ಲ ಅಂತಂದ್ರೆ ನೀವು ನಂಬೋಕ್ ದಡ್ರಲ್ಲ, ಜನನು ಯಾರು ನಂಬಲ್ಲ. ಇಲ್ಲ ಅಂತಂದ್ರೆ ಬಂದೇ ಬರುತ್ತೆ ಸರ್. ಬಟ್ ಹೆಂಗೆ ಅಂತಂದ್ರೆ, ನೀನ್ ಹೆಂಗ್ ತಗೊಂತೀಯ ಹಂಗೆ.
ಹ್ಮ್ ಹ್ಮ್
ನೀನ್ ಅದನ್ನ ನೆಗೆಟಿವ್ ಆಗಿ ತಗೊಂಡು ಇಲ್ಲ ನಾನು ಆಗಲ್ಲ, ನಾನ್ ಮಾಡಕ್ಕಾಗಲ್ಲ ಅಂತಂದ್ರೆ ಹೌದು ಮಾಡಕ್ಕಾಗಲ್ಲ. ಹ್ಮ್ ಮತ್ತೆ ಹೆಂಗೆ ಅಂತಂದ್ರೆ ಅವ್ರವ್ರ ಪರ್ಸನಾಲಿಟಿ ಸರ್, ಅವ್ರವ್ರ ಪರ್ಸನಲ್ ಡಿಸಿಷನ್ ಅದು. ಬಿಟ್ರೆ ಹೋದ್ರೆ ಹೋದಂಗೆ, ಬಿಟ್ರೆ ಬಿಟ್ಟಂಗೆ. ಇಲ್ಲ ವೆಯ್ಟ್ ಮಾಡ್ತೀನಿ ಅಂದ್ರೆ ವೆಯ್ಟ್ ಮಾಡ್ದಂಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಯಾರಿಗ್ ಬರಲ್ಲ ಸರ್ ಚಾಲೆಂಜಸ್. ಇಷ್ಟ್ ಮೂವೀಸ್ ಮಾಡಿದೀವಿ ಅಂತಂದ್ರೆ ಹೋಗ್ಲಿ ಆತರ ಬಂದಿರಲ್ಲ ಅಂತ ನೀವ್ ಅನ್ಕೊಂತೀರಾ, ಚಾನ್ಸ್ ಇಲ್ಲ, ಬಂದಿದೆ. ಬಟ್ ಯಾವ ರೀತಿ ಫೇಸ್ ಮಾಡ್ಬೇಕು, ಯಾವ ರೀತಿ ಮಾತಾಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಮಾಡ್ಬೇಕಷ್ಟೆ.
ಹ್ಮ್ ಓಕೆ.
ಮಾತಲ್ಲಿದೆ ಸರ್, ಹೆಂಗ್ ಮಾತಾಡ್ತೀವಿ ಅದ್ರಲ್ಲಿದೆ ಅಷ್ಟೆ.
ಸೊ ಅಂದ್ರೆ ನಾವು ಹೆಂಗ್ ಬಿಹೇವ್ ಮಾಡ್ತೀವಿ ಅದ್ರ ಮೇಲೆ ಅಪೋಸಿಟ್ ಪರ್ಸನ್.
ಹಾ ಹೌದು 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 ಹೌದಲ್ಲ ಸರ್, ಎಲ್ಲಾರು ಅಷ್ಟೇ, ಯಾವ- ಎಲ್ಲಾ ಜನನೂ ಅಷ್ಟೇ. ಮಿರರ್, ನಾವ್ ಹೆಂಗಿರ್ತೀವಿ ಅವ್ರ ಹಂಗೆ ಇರ್ತಾರೆ. ನಾವ್ ಹಂಗೆ ಇಂಟ್ರೆಸ್ಟ್ ತೋರ್ಸಿದ್ರೆ ಅವ್ರ ಹಂಗೆ ಕೇಳ್ತಾರೆ, ಹಂಗೆ ಮಾತಾಡ್ತಾರೆ, ಸಿಂಪಲ್ ಅಷ್ಟೇ.
ಮೇಡಮ್, ಈಗ ನಿಮ್ಗೆ ಆ, ಅಂದ್ರೆ ಆ, ಈಗೇನು ಸೀರಿಯಲ್ ಸಿನಿಮಾ ಮಾಡಿದ್ರು, ಈ ಪ್ರೆಸೆಂಟ್ ಯಾವ್ಯಾವ ಪ್ರಾಜೆಕ್ಟ್ ರನ್ನಿಂಗ್ ಇದೆ?
ಹ್ಮ್ ಸರ್ ಇವಾಗ ಫೆಬ್ರವರಿಯಲ್ಲಿ ಗಗನ ಕುಸುಮ ಅಂತ ರಿಲೀಸ್ ಆಯ್ತು. ಗುರುವಾರ ಟ್ವೆಂಟಿ ಫೈವ್ ಡೇಸ್ ಸೆಲೆಬ್ರೇಷನ್ ಇದೆ, ಅದಕ್ಕೆ ಹೋಗ್ಬೇಕು. ಇನ್ನ April fourth may be, guarantee ಇಲ್ಲ, ಇನ್ನ ಅನೌನ್ಸ್ ಮಾಡಿಲ್ಲ, ಹೇಳ್ಬಿಟ್ಟಿದ್ದೀನಿ ನಾನು. ಮೇ ಬಿ ಗೊತ್ತಿಲ್ಲ ಇನ್ನ. ಏಪ್ರಿಲ್ ಅಲ್ಲಿ ಅವಳೆ ಕಾಂಚನ ಅಂತ ಒಂದು ರಿಲೀಸ್ ಆಗ್ತಿದೆ. ಅದಾದ್ಮೇಲೆ ಒಂದು ಮೂವಿ ಏಪ್ರಿಲ್ ಎಂಡ್ ಅಲ್ಲಿ ಶುರು ಆಗೋ ಚಾನ್ಸಸ್ ಇದೆ ಸರ್. ಅದಾದ್ಮೇಲೆ ಇನ್ನ ಮಾಮೂಲಿ ನಮ್ದು ಪಂಚಮ ವೇದ ಸೀರಿಯಲ್ ಹೋಗ್ತಾ ಇದೆ.
ಹ್ಮ್ ಹ್ಮ್
ಆ, ಅದು ಆಕ್ಚುಲಿ ತುಂಬಾ ಡಿಯರೆಸ್ಟ್ ಟೀಮ್ ನಂಗದು.
ಓಕೆ.
ಆ, ಮತ್ತೆ ನನ್ನ ಕ್ಯಾರೆಕ್ಟರ್ ನನಗೆ ತುಂಬಾ ಇಷ್ಟ. ನಂಗೆ ಟ್ರೆಡಿಷನಲ್ ಮಾಡ್ಬೇಕು, ನಂಗೆ ಸೀರಿಯಲ್ ಹೋದ್ರೆ ನಂಗೆ ಟ್ರೆಡಿಷನಲ್ ಮಾಡ್ಬೇಕು ಅನ್ನೋದು ನನಗೆ ತುಂಬಾ ಆಸೆ ಇತ್ತು. ನಂಗ್ ನನ್ನ ಅದೃಷ್ಟ ನನಗೆ ಆ ಥರನೇ ಕ್ಯಾರೆಕ್ಟರ್ ಸಿಕ್ತು. ತುಂಬಾ ಸಾಫ್ಟ್ ಹುಡುಗಿ, ಆ ಥರ ಕ್ಯಾರೆಕ್ಟರ್ ಸಿಕ್ತು. ಸೊ ಪ್ಯಾರಲಲ್ಲಿ ಹೋಗ್ತಾ ಇದೆ.
ನೀವು ಸೀರಿಯಲ್ ಸಿನಿಮಾದ ಬರ್ಲಿಲ್ಲ ಅಂದ್ರೆ, ಅಂದ್ರೆ ಸಿನಿಮಾ ಮತ್ತೆ ಈ ನಟನೆಗೆ ಬರ್ಲಿಲ್ಲ ಅಂದ್ರೆ ಮೋಸ್ಟ್ಲಿ ಏನಾಗ್ತಾ ಇದ್ವಿ?
ಹ್ಮ್ ಹ್ಮ್
ಅಂದ್ರೆ ಯಾವ ಜಾ- ಯಾವ ಜಾಬ್ ಹೋಗ್ತಾ ಇದ್ರಿ?
ಮೇ ಬಿ ನಾನು ನಂಗೆ ಚಿಕ್ಕವಳಿದ್ದಾಗ್ಲಿಂದ ನಂಗೆ ಟೀಚರ್ ಆಗ್ಬೇಕಂತ ಆಸೆ ಇತ್ತು. ಏನ- ನಮ್ಮಪ್ಪ ಟೀಚರ್, ನಮ್ಮಪ್ಪ ಗವರ್ಮೆಂಟ್ ಟೀಚರ್, ಟೀಚರ್ ಆಗ್ಬೇಕಂತ ಆಸೆ ಇತ್ತು.
ಓಕೆ. ಹಾ ಹಾ
ಆಮೇಲೆ ನನ್ಗೆ ಡೆಂಟಲ್ ಡಾಕ್ಟರ್ ಆಗ್ಬೇಕಂತ ಆಸೆ ಇತ್ತು.
ಹ್ಮ್. ಬಟ್ ಒಳ್ಳೆ ಪ್ರೊಫೆಷನ್, ನೀವು ಡಾಕ್ಟರ್ ಆಗೇ ಬರ್ಬೋದಿತ್ತು ಇದಕ್ಕೆ.
<laughs> ಡೆಂಟಿಸ್ಟ್ ಆಗ್ಬೇಕಂತ ಭಾರಿ ಆಸೆ ಇತ್ತು. ಬಟ್ ನಾನ್ ಓದ್ತಿದ್ ರೇಂಜಿಗೆ ಆಗಕ್ ಆಗ್ತಿರ್ಲಿಲ್ಲ. ತುಂಬಾ ಆವ್ರೇಜ್ ಸ್ಟೂಡೆಂಟ್ ಸರ್ ನಾನು. ನಾನು ಟಾಪರ್ ಎಲ್ಲ ಅಲ್ಲ, ಆವ್ರೇಜ್ ಸ್ಟೂಡೆಂಟ್ ನಾನು. ಬಟ್ ಕ್ಯಾಂಪಸ್ ಆಗಿತ್ತಲ್ಲ, ಕಾಲೇಜಲ್ಲಿ ಕ್ಯಾಂಪಸ್ ಆಗಿತ್ತಲ್ಲ, ನಾನು ಅದೇ ಜಾಬ್ ಮಾಡ್ಕೊಂಡು ಇರ್ತಿದ್ದೆ ಮೇ ಬಿ.
ಹ್ಮ್
ಅವಾಗ ಇಷ್ಟೊಂದು ಎಕ್ಸೈಟ್ಮೆಂಟ್ ಆಗ್ಲಿ ಅಥವಾ ಇಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿ ಲೈಫಲ್ಲಿ ಇರ್ತಿರ್ಲಿಲ್ಲ.
ಹ್ಮ್ ಇವಾಗ ಅಂದ್ರೆ ಈಗ ನೀವೇನು ಜಾಬ್ ಬಿಟ್ಟು ಈ ಇಂಡಸ್ಟ್ರಿ ಬಂದ್ರು, ಸೊ ಇವಾಗ ಹ್ಯಾಪಿ ಇದ್ದೀರಾ?
ಹ್ಮ್ ಹ್ಮ್ ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ಅಂದ್ರೆ ಮೀನ್ಸ್ ಯಾಕಪ್ಪ ಬಂದೆ, ಏ- ಈ ಚಾಲೆಂಜ್ ಅಂತ ಏನು ಅನ್ಸಿಲ್ಲ?
ನಾನು ಎಲ್ ಬೇಕಿದ್ರು ಯಾವತ್ ಬೇಕಿದ್ರು ಹೇಳ್ತೀನಿ. ಇನ್ನು ಹತ್ತು ವರ್ಷ ಕೇಳಿ, ಹತ್ತು ವರ್ಷ ಆದ್ಮೇಲೆ ಈ ಕ್ವಶನ್ ಕೇಳಿದ್ರು ನಾನು ಹೇಳ್ತೀನಿ, ನಾನು ತುಂಬಾ ನೆಮ್ಮದಿಯಾಗಿದ್ದೀನಿ, ತುಂಬಾ ಖುಷಿಯಾಗಿದ್ದೀನಿ ಆಕ್ಚುಲಿ.
ಹ್ಮ್
ಏನಕ್ಕಂದ್ರೆ ನಾನ್ ಇಷ್ಟಪಟ್ಟಿರೋ ಕೆಲ್ಸ, ನಾನ್ ಇಷ್ಟಪಟ್ಟಿರೋ ಕೆಲ್ಸ ಕಷ್ಟ ಬಂದ್ರೂನು ಮಾಡ್ತೀವಿ.
ಹ್ಮ್ ಓಕೆ.
ನಮಗೆ ಇಷ್ಟ ಆಗ್ದಲೇ ಇರೋ ಕೆಲ್ಸ ಕಷ್ಟ ಬಂದ್ಬಿಟ್ರೆ ಅಯ್ಯೋ ಆಗ್ತಿಲ್ಲಪ್ಪ ಆಗ್ತಿಲ್ಲಪ್ಪ, ಹಾ ಹೌದು ಮಾಡಲ್ಲ.
ಫ್ರೀ ಆಗಿದ್ರು ಮಾಡಲ್ಲ. ಹ್ಮ್
ನಮಗ್ ಮಾಡಕ್ ಬರುತ್ತೆ ಅಂದ್ರೂ ಅಯ್ಯೋ ಇದು ಆಗ್ತಿಲ್ವಲ್ಲ ಅಂತ ಬೈಕೊಂಡೇ ಮಾಡ್ತೀವಿ. ಹೌದು, ತುಂಬಾ ಚಾಲೆಂಜಸ್ ಇದೆ. ತುಂಬಾ ಅಂದ್ರೆ ಆ ಹೆಂಗೆ ಅಂತಂದ್ರೆ ಅನ್ಸಿದೆ ಸರ್, ಅನ್ಸಿಲ್ಲ ಅಂತ ಅಲ್ಲ. ಅಂದ್ರೆ ಯಾಕ್ ಬಂದ್ವಿ ಇಂಡಸ್ಟ್ರಿಗೆ ಅಥವಾ ಏನಕ್ಕೆ ಹಿಂಗ್ ಜನ ಟ್ರೀಟ್ ಮಾಡ್ತಾರೆ ಅನ್ನೋದೆಲ್ಲ ಅನ್ಸಿದೆ, ಇಲ್ಲ ಅಂತ ಅಲ್ಲ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾವಾಗ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ನಮ್ಗೆ ಅಂದ್ರೆ, ರಿಲೀಸ್ ಆಗುತ್ತೆ ಮೂವಿ, ಬರ್ತಾರೆ ಜನ, ನೋಡ್ತಾರೆ, ರೆಕಗ್ನೈಸ್ ಮಾಡ್ತಾರೆ, ಅದು ಖುಷಿ ಆಗುತ್ತೆ.
ಹ್ಮ್
ಅವಾಗ ನಾವ್ ಏನ್ ಕಷ್ಟಪಟ್ಟಿದೀವಲ್ಲ ಅದು ಬೇಕಿಲ್ಲ ನಮ್ಗೆ ಅವಾಗ, ಅದಕ್ಕೆಲ್ಲ ಪ್ರತಿಫಲ ಇದು.
ಹೌದು.
ಆ ಹಂಗೇನೆ ಹ್ಮ್ ಒಂದ್ ಕ್ಯಾರೆಕ್ಟರ್ ನಾವ್ ಮಾಡಿರ್ತೀವಿ, ಆ ಕ್ಯಾರೆಕ್ಟರ್ನ ಜನ ನೋಡಿ ಓ ನೀವ್ ಇದ್ ಮಾಡಿದೀರಾ ಅಲ್ವಾ ಅಂತ ಕೇಳ್ತಾರಲ್ವಾ, ಅಷ್ಟು ಸಾಕು ಸರ್ ನಮ್ಗೆ, ಇನ್ನೇನ್ ಬೇಕು.
ಅಂದ್ರೆ ಈಗ ನಾವು ಯಾವುದೇ ಒಬ್ಬ ಹೀರೋಯಿನ್ ಅಥವಾ ಹೀರೋನ ಆ ನೋಡೋದೊಂದು ಹೆಂಗಿರುತ್ತೆ ಅಂದ್ರೆ, ಆ, ಒಂದು ತೆರೆ ಮೇಲೆ ಬಂದು ಸ್ವಲ್ಪ ಚೆನ್ನಾಗಿ ಫೇಮಸ್ ಆಗಿ ಆ ಅವಾಗ ನೋಡೋ ರೀತಿನೇ ಬೇರೆ ಇರುತ್ತೆ.
ಹ್ಮ್ ಹೌದು.
ಏ ಈಗ ಫಾರ್ ಎಕ್ಸಾಂಪಲ್ ಯಾರೋ ದೊಡ್ಡ ದೊಡ್ಡ ಹೀರೋಯಿನ್ಸ್, ಏ ರಚಿತಾ ರಾಮಪ್ಪ, ಏ ಇವರಪ್ಪ ಇವರಪ್ಪ, ಅದನ್ನ ನೋಡೋ ರೀತಿ ಬೇರೆ ಇರುತ್ತೆ.
ಹ ಹ್ಮ್ ಹ್ಮ್
ಬಟ್ ಆ ಒಂದು ಹೆಸರು ಬರೋದಕ್ಕಿಂತ ಮುಂಚೆ ಪಟ್ಟಂತ ಶ್ರಮ ತುಂಬಾನೇ ಇರುತ್ತೆ. ಬಟ್ ಅವ್ರನ್ನ ನೋಡೋ ರೀತಿನೇ ಬೇರೆ ತರ ಇರುತ್ತೆ.
ಹೌದು ಹೌದು ಹೌದು.
ಇವನ್ ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ, ಇವನ್ ನಾನು ಹುಡುಗಿ ಹುಡುಗ ಅಂತ ಹೇಳ್ತಿಲ್ಲ, ಆ ಇವನ್ ಹೀರೋ ಹುಡುಗನಾದ್ರೆ ಏ ಏನೋ ಒಂದು ಸಿನಿಮಾ ಮಾಡ್ತೀನಿ ಸಿನಿಮಾ ಮಾಡ್ತೀನಿ ಓಡಾಡ್ತಾ ಇದ್ದಾನೆ, ಆ ಏನ್ ಕೆಲಸ ಕಾರ್ಯ ಇಲ್ಲ, ಈ ರೀತಿ ಎಲ್ಲ ಅವ್ರ ಜೊತೆರೋ ಜೊತೆಲಿರೋರೇ ಈ ತರ ಎಲ್ಲ ಅಂತಿರ್ತಾರೆ.
ಇಲ್ಲ. ಹ್ಮ್ <laughs> ಹೌದು. ಹೌದು.
ಇನ್ನ ಹುಡುಗಿ ವಿಷಯಕ್ಕೆ ಬಂದ್ರೆ ಇನ್ ಬೇರೆ ಬೇರೆ ತರ ಮಾತಾಡ್ತಾರೆ, ಏ ಕೆಲಸ ಕಾರ್ಯ ಇಲ್ಲ, ಅಥವಾ ಏ ಸಿನಿಮಾ ಮಾಡ್ತೀನಿ ಅಂತ ನೆಟ್ಟಿಗೆ ಅವ್ರ ಅಪ್ಪ ನೋಡಿದ್ರೆ ಟೀಚರು, ಈ ತರ ಎಲ್ಲ ನಿಮ್ಮ ಸಂಬಂಧಿಕರು ಅಂತ ಯಾರಾದ್ರೂ ಮಾತಾಡಿದ್ದಿದ್ಯಾ?
ಹ್ಮ್ ಹೌದು ಸರ್, ನಾನು ಕೇಳಿದೀನಿ. ಬಟ್ ಏನಂತಂದ್ರೆ ಹಿಂದೆ ಮಾತಾಡ್ತಾರೆ, ಮುಂದೆ ಮಾತಾಡಲ್ಲ. ಮುಂದೆ ಮಾತಾಡೋ ಗಟ್ಸ್ ಇರಲ್ಲ ಜನಕ್ಕೆ.
ಹ್ಮ್
ಜನ ಅಂತಂದ್ರೆ ಆ, ಯಾರು ನೆಗೆಟಿವ್ ಆಗಿ ಮಾತಾಡ್ತಾರಲ್ಲ ಅವ್ರಿಗಷ್ಟೇ ಹೇಳ್ತಿರೋದು ನಾನು. ಮಾತಾಡ್ತಾರೆ, ಹಿಂದೆ ತುಂಬಾ ಮಾತಾಡ್ತಾರೆ, ನನ್ಗೂ ಮಾತಾಡಿದ್ದಾರೆ, ನಾನು ಅದನ್ನ ಇಲ್ಲ ಅಂತ ಹೇಳಲ್ಲ. ಮಾತಾಡ ಬಟ್ ಏನಂತಂದ್ರೆ ನಮಗ್ ಗೊತ್ತಿರುತ್ತೆ ಸರ್ ಕಷ್ಟ ಏನ್ ಅನ್ಭವಿಸ್ತಿರ್ತೀವಿ ನಾವು, ನಾವ್ ಏನೇನ್ ಫೇಸ್ ಮಾಡ್ತಾ ಇರ್ತೀವಿ ಅದ್ ನಮಗ್ ಮಾತ್ರ ಗೊತ್ತಿರುತ್ತೆ. ಆ ಹೆಂಗೆ ಅಂತಂದ್ರೆ ಸರ್, ಇಂಡಸ್ಟ್ರಿಯಲ್ಲಿ ನಾವು ಪ್ರತಿದಿನ ಪ್ರತಿ ಒಬ್ಬ ಪ್ರತಿ ಹೊಸ ವ್ಯಕ್ತಿಗಳನ್ನ ನಾವು ಮೀಟ್ ಮಾಡ್ತೀವಿ. ಒಬ್ರು ಫ್ರೆಂಡ್ಲಿ ಆಗಿರ್ತಾರೆ, ಒಬ್ರು ಇಲ್ಲ ಕ್ಯಾಶುವಲ್ ಆಗಿರ್ತಾರೆ, ಇನ್ನೊಬ್ರಿಗೆ ಆಟಿಟ್ಯೂಡ್ ಇರುತ್ತೆ. ನಾವು ಪ್ರತಿದಿನ ಒಬ್ಬೊಬ್ರ ಜೊತೆ ಡೀಲ್ ಮಾಡ್ಬೇಕು, ಆ ಕಷ್ಟ ನಮಗ್ ಗೊತ್ತಿರುತ್ತೆ.
ಹೌದು.
ಮತ್ತೆ ಇನ್ನೊಂದೊಂದೇನು ಅಂತಂದ್ರೆ ಆ ಪ್ರೊಡ್ಯೂಸರ್ಗಳು ಎಕ್ಸ್ಟ್ರಾ ಮಾತಾಡ್ತಾರೆ, ಅವೆಲ್ಲ ನಾವು ಟಾಲರೇಟ್ ಮಾಡ್ಬೇಕು. ಗೊತ್ತಿರುತ್ತೆ ಅವ್ರು ಮಾತಾಡ್ತಿರೋದು ತಪ್ಪು ಅಥವಾ ಅವ್ರು ಮಾತಾಡ್ತಿರೋದು ಕರೆಕ್ಟ್ ವೇ ಅಲ್ಲ ಅನ್ನೋದೆಲ್ಲ ಗೊತ್ತಿರುತ್ತೆ. ಅಂದ್ರೆ ಯಾರು ಅಂತಂದ್ರೆ ರಿಯಲ್ ಪ್ರೊಡ್ಯೂಸರ್ಸ್ ಅಲ್ಲ, ಸುಮ್ನೆ ಅಂತ ಬಂದಿರ್ತಾರಲ್ಲ ಅವ್ರುಗಳು, ಅವ್ರುಗಳೆಲ್ಲ ಮಾತಾಡ್ಬೇಕಾದ್ರೆ ಗೊತ್ತಾಗಿರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಈ ಪ್ರೊಫೆಷನಲ್ ಪ್ರೊಡ್ಯೂಸರ್ಸ್ ಅಂತ ಇರ್ತಾರಲ್ಲ, ಆ ಅವ್ರುಗಳು ಆ ರೀತಿ ಇರಲ್ಲ ಅಂತ.
ಹ್ಮ್ ಆ,
ಅಂದ್ರೆ ಒಂದಿಷ್ಟು ಮೂವಿಗಳನ್ನ ಮಾಡ್ಕೊಂಡು ಒಂದಿಷ್ಟು ಹೆಸರುಗಳಿರುತ್ತೆ ಅವ್ರಿಗೆ.
ಹ್ಮ್
ಈಗ ಈಗ ಬಿಡಿ, ಸಿನಿಮಾದಲ್ಲಿ ಯಾರು ದುಡ್ಡಿದ್ದವರೆಲ್ಲ ಪ್ರೊಡ್ಯೂಸರ್, ಯಾರ ಹತ್ರ ದುಡ್ಡಿರುತ್ತೋ ಅವ್ರು ಪ್ರೊಡ್ಯೂಸರ್.
<laughs> ಹೌದು.
ಅವ್ನು ರಿಯಲ್ ಎಸ್ಟೇಟ್ ಮಾಡ್ತಿರ್ಲಿ, ಆ, ಸ್ವಲ್ಪ ದುಡ್ಡಿದ್ಯಾ, ಹಾ ಹಾಕೊಳಮ್ಮ, ಯಾವ ಹೀರೋ ಹಾಕೋತಿಯಾ ಹಾಕು ಅಷ್ಟೇ, ಪ್ರೊಡ್ಯೂಸರ್.
ಹಾ, ಪ್ರೊಡ್ಯೂಸರ್. ಹೌದು, ನಾನೇ ಮಾಡ್ತೀನಿ ಅಂತಾರೆ.
ಕೆಲಸ ಅವ್ರ ಮಗನ್ನೇ ಹಾಕು ಅಂತಾರೆ.
ಹೌದು.
ಆ, ಈ ತರದ್ ಇದೆ ಅದ್ ಬಿಡಿ.
ಹ್ಮ್ ಹ್ಮ್
ಬಟ್ ಒಂದು ಪ್ರೊಫೆಷನಲ್ ಪ್ರೊಡ್ಯೂಸರ್ಸ್ ಅಂತ ಇರ್ತಾರೆ, ಹಿಂದಿನ ಕಾಲದಿಂದ ಸಿನಿಮಾ ಮಾಡ್ಕೊಂಡು ಬಂದು ಒಂದಿಷ್ಟು ಹೆಸರು ಮಾಡಿರ್ತಾರೆ, ಒಂದಿಷ್ಟು ಒಳ್ಳೊಳ್ಳೆ ಈ ಸಿನಿಮಾಗಳನ್ನ ಕೊಟ್ಟಿರ್ತಾರೆ.
ಹಾ ಹೌದು. ಹ್ಮ್ ಹ್ಮ್
ಆ ತರ ಪ್ರೊಡ್ಯೂಸರ್ಗಳು ಆ ರೀತಿ ಎಲ್ಲ ಇದ್ ಮಾಡ್ತಾರೆ ಅಂತ ಅನ್ಸುತ್ತಾ?
ಪರ್ಸನಲಿ ನನಗೆಲ್ಲೂ ಫೀಲ್ ಆಗಿಲ್ಲ ಸರ್.
ಹ್ಮ್
ಅಂದ್ರೆ ನನಗೆ ಯಾವ್ದು ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಆ, ಅಷ್ಟಿಷ್ಟು ದೊಡ್ಡ ದೊಡ್ಡ ತುಂಬಾ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಜೊತೆ ನಾನು ವರ್ಕ್ ಮಾಡಿಲ್ಲ ಇನ್ನ.
ಹ್ಮ್
ಆ, ನಾನ್ ಕೇಳಿರೋ ಪ್ರಕಾರ ಹ್ಮ್ ಇಲ್ಲ ಅನ್ಕೊಂತೀನಿ. ನನಗ್ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಮೇ ಬಿ ಇರ್ಬೋದು, ಇಲ್ಲದೆ ಇರ್ಬೋದು.
ಹ್ಮ್ ಬಟ್ ಹೊಸಬ್ರುಗಳು ನೀವ್ ಹೇಳ್ದಂಗೆ ಆ ಥರದೆಲ್ಲ ಉಂಟು.
ಸದ್ಯಕ್ಕೆ ಆಸ್ ಆಫ್ now ನನಗೆ ಒಪಿನಿಯನ್ ಇರೋದು ಇಲ್ಲ ಅಂತ. ಹಾ ಇದೆ ಸರ್, ಇದೆ ಇದೆ ಇದೆ. ಇಲ್ಲ ಅಂತಂದ್ರೆ <laughs> ನಂಬೋದ್ ಕಷ್ಟ ಇದೆ. ಬಟ್ ಅದೇ ಹೇಳಿಲ್ವಾ, ನೀವ್ ಹೆಂಗ್ ತಗೊಂಡ್ ಹೋಗ್ತೀರಾ ಹಂಗೆ. ಇಲ್ಲ ಅಯ್ಯೋ ಆಯ್ತು ಹಿಂಗ್ ಆಯ್ತಲ್ಲ ಅಂತ ತಲೆ ಹೊತ್ಕೊಂಡ್ ಕುತ್ಕೊಂಡ್ರೆ ಅಲ್ಲೇ ಇರ್ತೀಯ ನೀನು. ಆಯ್ತಾ, ಕೇಳ್ತಾರ, ಮಾತಾಡ್ತಾರ, ಮಾತಾಡ್ಕೊಳ್ಳಿ. ನನ್ ದಾರಿ ಏನಿದೆ, ಆ ನನ್ ದಾರಿ ಏನಿದೆ, ನನಗ್ ನನಗ್ ಬೇಕಿತ್ತ, ಇದಾರೆ ಸರ್, ಹೋಗೋರು ಇದಾರೆ, ಏನು ಮಾಡಕ್ಕಾಗಲ್ಲ.
ಪಾಲಿಶ್ ಪಾಲಿಶ್ ಮಾಡ್ಕೊಂಡು ಹೋಗ್ತಾ ಇರೋದು.
ಆ ನಿನಗಿತ್ತ ಹೋಗಂಗಿದ್ರೆ ಹೋಗು, ಬಿಡಂಗಿದ್ರೆ ಬಿಡು, ಜಡ್ಜ್ ಮಾಡ್ಬೇಡ.
ಹ್ಮ್
ಜಡ್ಜ್ ಮಾಡಬಾರ್ದು ಸರ್. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಏನು ತುಂಬಾ ಟಾಕ್ಸ್ ಇದೆ, ಅವ್ರ ಹಂಗೆ ಅವ್ಳ ಹಿಂಗೆ ಇವಳ ಹಿಂಗೆ, ಏನಕ್ ಮಾತಾಡ್ತೀರಾ, ಏನಕ್ ಮಾತಾಡ್ಬೇಕು? ಫಸ್ಟ್ ಆಫ್ ಆಲ್ ಏನಕ್ ಮಾತಾಡ್ಬಾರ್ದು ಸರ್. ಏನಕ್ಕೆ ಅಂತಂದ್ರೆ ನನಗೆ ಬೇರೆ ಕಷ್ಟ ಇರುತ್ತೆ, ನಿಮಗೆ ಬೇರೆ ಕಷ್ಟ ಇರುತ್ತೆ, ಅಥವಾ ಯಾವ ಸಿಚುಯೇಷನ್ ಅಲ್ಲಿ ಅವ್ರಿಗೆ ಆ ಆ ಥಾಟ್ಸ್ ಬಂದಿರುತ್ತೆ ಅನ್ನೋದು ಗೊತ್ತಾಗಲ್ಲ ಅಲ್ವಾ?
ಹೌದು.
ಇವಾಗ ಹೌದು, ಇವಾಗ ಎಕ್ಸಾಂಪಲ್ಸ್ ನಾನು ಹೆಂಗೆ ಹೇಳಿ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಒಬ್ಬೊಬ್ರು ಸಿಚುಯೇಷನ್.
ಅಲ್ಲ, ನಾನು ಈ ಕ್ವಶನ್ ಏನಕ್ಕೆ ಕೇಳಿದೆ ಅಂತಂದ್ರೆ, ಆ, ನಮ್ಮ ಸಮಾಜದಲ್ಲಿ ಹೆಣ್ಣನ್ನ ಗೌರವಿಸುವಂತ ಸಮಾಜ ನಮ್ದು.
ಹ್ಮ್ ಹ್ಮ್
ಅದೇ ರೀತಿ ಬೇಗ ಅವ್ರನ್ನ ಕೆಟ್ಟ ಸ್ಥಾನದಲ್ಲಿ ನೋಡೋದು ನಮ್ಮ ಸಮಾಜ.
ಹೌದು, ಹ್ಮ್ ಹೌದು, ತುಂಬಾ ಫಸ್ಟ್ ಫಾಸ್ಟ್ ಅಲ್ಲಿ ಇದೆ ಅದ್ರಲ್ಲಿ.
ಸೊ ಆ ಫಾಸ್ಟ್ ಅಲ್ಲಿ ಇದೆ. ಅಂದ್ರೆ ಹೆಣ್ಣನ್ನ ತಾಯಿಗೆ ಹೋಲಿಸ್ತಾರೆ, ದೇವತೆಗೆ ಹೋಲಿಸ್ತಾರೆ, ಎಲ್ಲದೂ ಹೋಲಿಸ್ತಾರೆ.
ದೇವ್ರಿಗೆ ಹೋಲಿಸ್ತಾರೆ. ಹಾ ಹೌದು, <laughs> ಒಪ್ಕೊಂಡ್ಬಿಡ್ತಾರೆ.
ಸೊ ಅಂತ ಹೆಣ್ಣನ್ನ ಬೇರೆ ರೀತಿನೂ ಟಕ್ಕಂತ ಜನ ಅವಳ ಆ ರೀತಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂತವ್ರಿಗೆ ಈಗ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂತವ್ರಿಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆನೆಸ್ಟ್ಲಿ ನಿಮ್ ಮನೆಯಲ್ಲೂ ಅಮ್ಮ ಇರ್ತಾರೆ, ನಿಮ್ಗೂ ಹೆಂಡತಿದಿರ್ತಾರೆ, ಮಕ್ಳುಗಳಿರ್ತಾರೆ, ಅವ್ರ ಬಗ್ಗೆನೇ ಯೋಚನೆ ಮಾಡಿ. ಯಾರ ಬಗ್ಗೆನೂ ಜಡ್ಜ್ ಮಾಡಕ್ ಹೋಗ್ಬಾರ್ದು. ಫಸ್ಟ್ ಆಫ್ ಆಲ್ ನನ್ ಪಾಲಿಸಿ ಅದು, ಜಡ್ಜ್ ಮಾಡ್ಬೇಡಿ. ಏನಕ್ಕಂದ್ರೆ ನಿಮಗೆ ಅವ್ರು ಯಾವ ಸಿಚುಯೇಷನ್ ಇದಾರೆ ಅನ್ನೋದು ಗೊತ್ತಿಲ್ಲ. ನೀವು ಅವ್ರ ಶೂಸ್ ಅಲ್ಲಿ ನಿಂತ್ಕೊಂಡಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ ಅವ್ರ ಸಿಚುಯೇಷನ್ ಏನು ಅಂತ. ಈಗ ನಂದು ಅಷ್ಟೇ, ನಾನ್ ಏನೆಲ್ಲ ಕಷ್ಟಪಟ್ಟು ಬಂದಿದ್ದೀನಿ ಅಂತ ನಾನು ಹೇಳ್ಕೊಂಡು ಓಡಾಡಕ್ಕಾಗಲ್ಲ. ನಾನ್ ಕಟ್ಪಟ್ಟಿರೋ ಕಷ್ಟ ನನಗಷ್ಟೇ ಗೊತ್ತಿರುತ್ತೆ. ಹಂಗಾಗಿ ನಾನು ಹೇಳೋದೇನು, ಯಾರನ್ನೂ ಜಡ್ಜ್ ಮಾಡ್ಬೇಡಿ, ಡಿಸಿಷನ್ ತಗೋಬೇಡಿ. ಅವ್ರ ಲೈಫ್ ಅವ್ರ ಡಿಸಿಷನ್ ತಗೊಂತಾರೆ, ನೀವು ನೀವು ಅವ್ರ ಲೈಫ್ ನ ಲೀಡ್ ಮಾಡ್ಬೇಡಿ ಅಷ್ಟೇ ನಾನು ಹೇಳೋದು.
ಹ್ಮ್
ಫಸ್ಟ್ ಒಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ, ಹೆಣ್ಮಕ್ಳು ಗಂಡ್ಮಕ್ಳು ಅಂತಲ್ಲ ಸರ್, ಒಬ್ಬರ ಮನುಷ್ಯನ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಏನಕ್ಕೆ ಯಾಕೆ ಯೋಚನೆ ಮಾಡಿ. ನಿಮಗೆ ಅರ್ಥ ಆಯ್ತಾ ಅವಾಗ ಮಾತ್ರ ಮಾತಾಡಿ, ಇಲ್ಲ ದಯವಿಟ್ಟು ಮಾತಾಡ್ಬೇಡಿ. ಯಾರ ಬಗ್ಗೆನೂ ಮಾತಾಡೋದಲ್ಲ ಸರ್. ಇವಾಗ ನೀವು ನಿಮ್ ಬಗ್ಗೆ, ನೀವ್ ಇನ್ನೊಬ್ರ ಬಗ್ಗೆ ಮಾತಾಡ್ತಿರ್ತೀರ ಅಂದ್ರೆ ನಿಮ್ ಬಗ್ಗೆ ಮಾತಾಡೋರು ಸಾವಿರ ಜನ ಇರ್ತಾರೆ ಹಿಂದೆ ಅಲ್ವಾ?
ಹಾ
ಯಾಕ್ ಮಾತಾಡ್ಬೇಕು ನಾವು? ನಮ್ದೇನಿದೆ ಜೀವನ, ನಮ್ದೇ ಸಾವಿರ ತೂತ ಇರ್ತವೆ ಸರ್.
ಹಾ.
ಏನಕ್ ಬೇರೆಯವ್ರ ಬಗ್ಗೆ ಮಾತಾಡ್ಬೇಕು? ಹಂಗಾಗಿ ಮಾತಾಡ್ಬೇಡಿ, ಯಾವ ಹೆಣ್ಮಕ್ಳ ಬಗ್ಗೆನೂ ಮಾತಾಡ್ಬೇಡಿ, ಯಾವ ಗಂಡ್ ಮಕ್ಳ ಬಗ್ಗೆನೂ ಮಾತಾಡ್ಬೇಡಿ. ನಿಮ್ದೆಷ್ಟಿದೆ ನೋಡ್ಕೊಳ್ಳಿ, ಹೋಗಿ ಅಷ್ಟೇ.
ಅಂದ್ರೆ ಹೆಸರು ಮಾಡಿದ್ಮೇಲೆ ಅದು ರೆಸ್ಪಾನ್ಸ್ ಬೇರೆ, ಆ ಫೀಲ್ ಬೇರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕಿಂತ ಮುಂಚೆ ತುಂಬಾ ಶ್ರಮ ಇರುತ್ತೆ. ಯಾಕಂದ್ರೆ ನನಗೆ ಗೊತ್ತಿರೋದು ಗೊತ್ತಿರುತ್ತೆ, ನಾವು ಸ್ವಲ್ಪ ಹತ್ತತ್ರ ಇರ್ತೀವಿ, ನಾವು ಯೂಟ್ಯೂಬರ್ಸ್ ಗಳಂದ್ರೂ ಸ್ವಲ್ಪ ಮೀಡಿಯಾ ಹತ್ತತ್ರ ಇರ್ತೀವಿ.
ಹ್ಮ್ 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 <laughs> ಹಾ
ಸೊ ಅದಕ್ಕೆ ನಾನು ಈ ರೀತಿ ಕೇಳಿದೆ.
ಹ್ಮ್ ಹ್ಮ್
ಇನ್ನು ಅದು ಬಿಟ್ರೆ ನಿಮ್ಮ ಲೈಫ್ ಅಲ್ಲಿ ಒಂದು ಖುಷಿ ಆಗದ ಸಂಗತಿ ಅಂದ್ರೆ, ಇಂಥ ಕಡೆ ಹೋದೆ ನನಗೆ ಅಷ್ಟು ಅದ್ಭುತವಾದ ಟ್ರೀಟ್ ಸಿಕ್ತು, ಹೊಸಬ್ರು ಅನ್ನೋದನ್ನ ಬಿಟ್ಟು ನಮ್ಮನ್ನ ಆ ಲೆವೆಲ್ ನೋಡ್ಕೊಂಡ್ರು, ಆ ತರದ್ದು ಆರ್ಟಿಸ್ಟ್ ಜೊತೆ ಇದಾಗಿರೋದು.
ಹ್ಮ್ ಹ್ಮ್ ಆ ಹಾ ಒಂದು ಸರ್ ಯಾವಾಗ ಅಂತಂದ್ರೆ ನಾವೊಂದು ಪ್ರಮೋಷನ್ಸ್ಗೆ ಹೋದ್ವಿ, ಕೇದಾರ್ನಾಥ್ ಕುರಿ ಫಾರ್ಮ್ ಅನ್ನೋ ಮೂವಿದು ಪ್ರಮೋಷನ್ಸ್ಗೆ ಹೋದ್ವಿ. ಅದು ಇವ್ ಮಡೆನೂರು ಮನು ಹೀರೋ ಅವರು.
ಹಾ, ಗೊತ್ತು. ಹ್ಮ್, ಕಮಿಡಿಯನ್. ಹ್ಮ್
ಹಾ ಹೌದು, ಅವರು ಹೀರೋ. ಅವ್ರ ಜೊತೆ ಗಡ್ಡಪ್ಪ ಅಂತ ಫೇಮಸ್ ಆಗಿದ್ರು, ನೆನ್ಪಿದ್ಯಾ?
ಹ್ಮ್ ಗಡ್ಡಪ್ಪ ಗೊತ್ತು.
ಮುತ್ತುರಾಜ್ ಅಂತ.
ಹಾ.
ಹಾ, ಅವ್ರ ಪೇರ್ ಪೇರ್ ನಾನು ಆ ಮೂವಿಯಲ್ಲಿ. ಸರ್ ಎಷ್ಟು ಚೆನ್ನಾಗಿತ್ತು ರೆಸ್ಪಾನ್ಸ್ ಅಂತಂದ್ರೆ ನಮ್ಗೆ ಹಾಸನ್ನು, ಮಂಡ್ಯ, ಮೈಸೂರೆಲ್ಲ ಹೋಗಿದ್ವಿ ನಾವು ಪ್ರಮೋಷನ್ಸ್ಗೆ.
ಹ್ಮ್
ಎಷ್ಟು ಚಂದ ರೆಸ್ಪಾನ್ಸ್ ಇತ್ತು ಅಂದ್ರೆ, ಓ ನೀವು ಹೀರೋಯಿನ್ನ, ಬನ್ನಿ ಮಾತಾಡಿ, ನಮ್ಮ ಮನೆಗ್ ಬನ್ನಿ, ಊಟ ಮಾಡಿ, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಅದಕ್ಕಿಂತ ಮುಂಚೆ ನಾನು ಪ್ರೊಡ್ಯೂಸರ್ಸಿಗೆ thanks ಹೇಳ್ಬೇಕು, ಜಗದೀಶ್ ಮತ್ತೆ ನಟರಾಜ್ ಸರ್ಗೆ. ಏನಕ್ಕಂತಂದ್ರೆ ಆ, ನಮ್ಮನ್ನ ಹೊಸಬ್ರು ಅನ್ನೋದ್ ಬಿಟ್ಟು ನಮಗೆ ಸಪೋರ್ಟ್ ಮಾಡಿದ್ರು ಒಂದು. ಆಮೇಲೆ ನೀವು ರೀಚ್ ಆಗ್ಬೇಕು, ನೀವು ಪ್ರಮೋಷನ್ಸಿಗೆ ಬಂದ್ರೆ ನೀವು ರೀಚ್ ಆಗ್ತೀರಾ, ಪ್ರಮೋಷನ್ಸಿಗೆ ಹೋದ್ರೆ ನಿಮ್ ಮುಖ ಎಲ್ರಿಗೂ ಗೊತ್ತಾಗುತ್ತೆ, ಬನ್ನಿ ಅಂತ ಕರ್ಕೊಂಡೋದ್ರು ನಮ್ಮನ್ನ.
ಹೌದು, ಯಾಕಂದ್ರೆ ಸಿನಿಮಾಗಿಂತ ಈ ಪ್ರಮೋಷನ್ ಹೋದಾಗ ಪ್ರೆಸ್ ಮೀಟ್ ಅಟೆಂಡ್ ಮಾಡಿದಾಗ, ಓ ಇವರೆಲ್ಲ ಕಡೆ ಕಾಣಿಸ್ಕೋತಾರಪ್ಪ, ಏ ಯಾವ್ದೋ ಮೂವಿ ಮಾಡಿದ್ದಾರೆ.
ಪ್ರಮೋಷನ್ಸ್ ಹೌದು ಸರ್, ಹೌದು ಹೌದು.
ಎಷ್ಟೋ ಸಿನಿಮಾಗಳಲ್ಲಿ ತೆರೆ ಮೇಲೆ ನೋಡಕ್ ಆಗೋದೇ ಇಲ್ಲ.
ಹ್ಮ್ ಹೌದು
ಈ ನಿಮ್ಮನ್ನ youtube ಗಳಲ್ಲಿ ನೋಡಿರ್ತಾರೆ, ಫೇಸ್ಬುಕ್ ಚಾನೆಲ್ ಗಳಲ್ಲಿ ನೋಡಿರ್ತಾರೆ.
ಹಾ ಹೌದು. ಅಲ್ಲಿ ನಮ್ಗೆ ಮೂವಿ ಶೂಟ್ ಮಾಡ್ಬಿಡ್ಬೋದು ಸರ್.
ಹ್ಮ್ ಹ್ಮ್
ನೀವು ಶೂಟು ಹೊಸಬ್ರನ್ನ ಹಾಕೊಂಡು ಇವಾಗಿದೆ ಪೇಮೆಂಟ್ ಕೊಡ್ದೇನು ಮಾಡ್ತಾರೆ, ಅವಾಗ ಪೇಮೆಂಟ್ ಕೊಡ್ದೇನು ನೀವು ಶೂಟ್ ಮಾಡ್ಬಿಡ್ಬೋದು.
ಹ್ಮ್
ಬಟ್ ರಿಲೀಸ್ ಮಾಡೋದಿದೆಯಲ್ಲ, ಪ್ರಮೋಷನ್ಸ್ ಮಾಡೋದಿದೆಯಲ್ಲ, ನೀವು ಶೂಟ್ ಮಾಡೋದಕ್ಕಿಂತ ಹತ್ತರಷ್ಟು ಕಷ್ಟ.
ಹೌದು.
ಹಂಗಾಗಿ ನಮಗೆ ಅಲ್ಲಿ ತುಂಬಾ ಚೆನ್ನಾಗಿ ಖುಷಿ ಆಯ್ತು. ಏನ್ ಆಮೇಲೆ ಟೆನ್ನಿಸ್ ಕೃಷ್ಣ ಸರ್ ಕೂಡ ಬಂದಿದ್ರು.
ಹ್ಮ್.
ದೊಡ್ಡ ದೊಡ್ಡ ಆಕ್ಟರ್ಗಳು, ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ಕೊಂಡು ಅವ್ರ ಜೊತೆ ನಾವು ಪ್ರಮೋಷನ್ಸ್ ಎಲ್ಲ ಮಾಡ್ಕೊಂಡು ಸಖತ್ತಿತ್ತು ಸರ್, ಚೆನ್ನಾಗಿತ್ತು.
ನಿಮ್ಮ ಫೇವ್ರೇಟ್ ಹೀರೋ ಯಾರು? ಯಾಕಂದ್ರೆ ನೀವು ಒಂದು ಸಿನಿಮಾಗೆ ಬಂದಿದ್ದೀರಾ ಅಂದ್ರೆ, ಓ, ಈ ತರ ಹೀರೋಯಿನ್ ನನಗೆ ಇಷ್ಟಪ್ಪ, ಆ ತರ ಆಗ್ಬೇಕು, ಅಥವಾ ಈ ತರ ಹೀರೋ ನನಗೆ ಇಷ್ಟ, ಅಥವಾ ಇವ್ರ ಜೊತೆ ನಾನು ಆಕ್ಟ್ ಮಾಡ್ಬೇಕು, ಈ ತರ ಒಂದು ಕಲ್ಪನೆ ಇರುತ್ತೆ.
ಹ್ಮ್ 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 yash ಸರ್.
ಅಥವಾ ಕೊನೆ ಪಕ್ಷ ಹೀರೋಯಿನ್ ಆಗಿಲ್ಲ ಅಂದ್ರೆ ಒಂದು ಸಪೋರ್ಟಿಂಗ್ ರೋಲ್, ತಂಗಿ ರೋಲ್ ಏನೋ ಒಂದು.
ಹಾ, ನನ್ಗೆ <laughs> ನನ್ಗೆ ನಿಜವಾಗ್ಲೂ yash ಅವರು ಎಷ್ಟು ಇಷ್ಟ, ಎಷ್ಟು ರೆಸ್ಪೆಕ್ಟ್ ಅಂದ್ರೆ ಅವ್ರ ಮೇಲೆ ನನ್ಗೆ. ಆ ಫ್ಯಾನ್ ಗರ್ಲ್ ಆಗಿ ನನ್ ನನ್ ಹೆಂಗಿದೆ ನನ್ಗೆ ಗೊತ್ತಿಲ್ಲ, ನನ್ ಫ್ಯೂಚರ್ ಹೆಂಗಿದೆ ಗೊತ್ತಿಲ್ಲ ನಂಗೆ. ಬಟ್ ನನ್ ತಂಗಿ ಆದ್ರ ಆಗ್ಲಿ ನಾನು ಅವ್ರ ಜೊತೆ ಆಕ್ಟ್ ಮಾಡ್ಬೇಕು. ಒಂದ್ ಸೀನ್ ಬರ್ಲಿ ಸರ್, ನನ್ಗೆ ಸಾರ್ಕ ನಂಗದು, ನಂಗೆ ಅವ್ರ ಜೊತೆ ಆಕ್ಟ್ ಮಾಡ್ಬೇಕು.
ಹ್ಮ್
ಏನಕ್ಕಂದ್ರೆ ಲೋವರ್ ಮಿಡಲ್ ಕ್ಲಾಸ್ ಹುಡ್ಗ ಇವಾಗ ಪ್ರಪಂಚ ಗುರ್ತಿಸುತ್ತೆ ಅವ್ರನ್ನ.
ಹ್ಮ್ ಹೌದು.
ಅಂದ್ರೆ ಬರೀ ಇಂಡಸ್ಟ್ರಿ ಅಂತಾನೆ ಇಷ್ಟ ಅಲ್ಲ ಅವರು, ಬೀಯಿಂಗ್ ಅ ಫ್ಯಾಮಿಲಿ ಮ್ಯಾನ್ ಕೂಡ ಇಷ್ಟ ನಂಗೆ. ಅವ್ರು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ಎಷ್ಟು ಚಂದ ಟೈಮ್ ಕೊಡ್ತಾರೆ.
ಹ್ಮ್ ಹ್ಮ್ ಅವ್ರ ಕೈ ಗಂಡ ಹೆಂಡ್ತಿ.
ಹೌದು, ರಾಧಿಕಾ ಮ್ಯಾಮ್ಗಾಗ್ಲಿ ನಂಗೆ ಹಂಗಾಗಿ ಅವ್ರ ಜರ್ನಿ ತುಂಬಾ ಇಷ್ಟ ನಂಗೆ.
ಅವರೆಲ್ಲ ಸಿನಿಮಾಗಳು ನೋಡ್ತೀರಾ?
ಹೌದು, ಎಲ್ಲದೂ ನೋಡಿರ್ತೀನಿ.
ಹಾ, ಈಗ ನೆಕ್ಸ್ಟ್ ಟಾಕ್ಸಿಕ್ ಬರುತ್ತೆ.
ಟಾಕ್ಸಿಕ್ ಬರ್ತಾ ಇದೆ, ಹೌದು, ನೆಕ್ಸ್ಟ್ ಇಯರ್ ರಿಲೀಸ್ ಆಗ್ತಿದೆ.
ಸೊ ಅಂದ್ರೆ ನಿಮ್ಮ ಫೇವ್ರೇಟ್ ಹೀರೋ yash.
ಹ್ಮ್ ಹ್ಮ್
ಸೊ ಅದು ಬಿಟ್ರೆ ಬೇರೆ ಇನ್ನ?
ಆ, ಅದು ಬಿಟ್ರೆ ನಂಗೆ ಅಷ್ಟ್ ಯಾರು ಇಲ್ಲ. ಬಟ್ ನಂಗೆ ಯಾವಾಗ್ಲೂ yash, ಯಾವಾಗ್ಲೂ yash, ಯಾವಾಗ್ಲೂ.
yash. ಸೊ ಆ ಪಕ್ಕಾ ಅಭಿಮಾನಿ, ಡೈರೆಕ್ಟ್ ಫ್ಯಾನ್.
ಹ್ಮ್ ಬಟ್ ಯಾವತ್ತು ನಾನು ಹೋಗಿ ಅಂದ್ರೆ ಅವ್ರ ಮನೆ ಮುಂದೆ ಹೋಗಿ ವೆಯ್ಟ್ ಮಾಡೋದು ಆ ತರ ಎಲ್ಲ ಇಲ್ಲ.
ಹಾ ಹಾ,
ಅಡ್ಮೈರ್ ಮಾಡ್ತೀನಿ, ಅಲ್ಲೇ ಅಡ್ಮೈರ್ ಮಾಡ್ತೀನಿ ಅಷ್ಟೇ.
ಮನ್ಸಲ್ಲಿದೆ. ಹ್ಮ್ ಹ್ಮ್ ಹ್ಮ್.
ನಂಗೆ ಅವ್ರ ಜರ್ನಿ ಎಕ್ಸಲೆಂಟ್. ಮನುಷ್ಯ ಇದ್ರೆ ಹಂಗಿರ್ಬೇಕು ಅನ್ಸುತ್ತೆ.
ಹೀರೋಯಿನ್ ಅಲ್ಲಿ?
ಹೀರೋಯಿನ್ ಅಲ್ಲಿ ಆ ಜರ್ನಿ ಅಂದ್ರೆ ತುಮಕೂರು ಹುಡುಗಿ ಇದಾರೆ, ಆಶಿಕಾ ರಂಗನಾಥ್ ಇದಾರೆ.
ಹಾ ಹಾ, ಓಕೆ ಓಕೆ ಹಾ.
ಏನಕ್ಕೆ ಅಂತಂದ್ರೆ ನಮ್ ಕಡೆಯವರು ಅಂತ. ಹಾ.